ಹಾಯ್, ನಮಸ್ಕಾರ ಎಲ್ರಿಗೂ, Shaaru's Kitchenಗೆ ಸ್ವಾಗತ. ಇವತ್ತಿನ ರೆಸಿಪಿ ಬೆಣ್ಣೆ ಬಿಸ್ಕಿಟು. ಮನೆಯಲ್ಲೇ ಸುಲಭವಾಗಿ ಬೆಣ್ಣೆ ಬಿಸ್ಕೆಟ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಪಾತ್ರೆಗೆ ಒಂದು ಕಪ್ಪು ಸಕ್ಕರೆ ಪೌಡ್ರು ತೊಗೊಂಡಿರೋದು. ಇದೇ ಕಪ್ ಅಳತೆದ್ದೇ ಒಂದು ಕಪ್ಪು ಬೆಣ್ಣೆ ತೊಗೊಂಡಿದ್ದೀನಿ. ಇವಾಗ ಇದನ್ನು ಎರಡನ್ನೂ ಚೆನ್ನಾಗಿ ಕಲಿಸ್ಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಮಾಡಿ ಇದು ಯಾವ ಥರ ಆಗುತ್ತೆ ಅಂದರೆ, ಕೇಕ್ ಮೇಲೆ ಹಾಕ್ತೇವಲ್ಲ ಕ್ರೀಮು, ಆ ಥರ ಆಗಬೇಕು. ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ತೋರಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಎಷ್ಟು ಕ್ರೀಮಾಗಿ ಬಂದಿದೆ ಅಂತ. ಇಷ್ಟಾದರೆ ಇದು ಸರಿ ಇದೆ. ಇವಾಗ ಇದಕ್ಕೇ 2 ಕಪ್ಪು ಮೈದಾ ಹಿಟ್ಟು ಹಾಕ್ತಾ ಇರೋದು. ಇವಾಗ ಇದಕ್ಕೆ ಒಂದು ಸ್ವಲ್ಪ ಚಿಟಿಕೆ ಉಪ್ಪು ಹಾಕಬೇಕು. ಇವಾಗ ಇದನ್ನು ಎರಡೂ ಚೆನ್ನಾಗಿ ಈ ಥರ ಕಲಿಸ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಬೇಕು. ನೋಡಿ, ಇಷ್ಟಾದರೆ ಇದು ಸರಿ ಇದೆ. ಇವಾಗ ತೋರಿಸಿದೆ ನೋಡಿ, ಇಷ್ಟು ಸಾಫ್ಟಾಗಿ ಇಷ್ಟು ಈ ಥರ ಆಗಿದೆ. ಇಷ್ಟಾದರೆ ಇದು ಸರಿ ಇದೆ. ಇವಾಗ ಗ್ಯಾಸ್ ಮೇಲೆ ಈ ಥರ ಒಂದು ಪ್ಯಾನ್ ಇಟ್ಟು ಲೋ ಫ್ಲೇಮಲ್ಲೇ ಇರಬೇಕು. ಈ ಥರ ಒಂದು ಸ್ಟ್ಯಾಂಡ್ ಇಡಬೇಕು. ಇಟ್ಬಿಟ್ಟು ಒಂದು 5 ನಿಮಿಷ ಸ್ವಲ್ಪ ಬಿಸಿ ಆಗೋಕ್ಕೆ ಬಿಡಬೇಕು. ನಂತರ ಮತ್ತೆ ಒಂದು ತಟ್ಟೆಗೆ ಸ್ವಲ್ಪ ತುಪ್ಪ ಹಾಕಿ ಈ ಥರ ಎಲ್ಲ ಸವರಿ ಇಟ್ಕೋಬೇಕು. ಇವಾಗ ಬೆಣ್ಣೆ ಬಿಸ್ಕೆಟ್ ಮಾಡೋಕ್ಕೆ ಹಿಟ್ಟೆಲ್ಲ ರೆಡಿ ಇದೆ. ನೋಡಿ, ಈ ಥರ ಮತ್ತೆ ಒಂದು ಸಲ ಈ ಥರ ಚೆನ್ನಾಗಿ ಕೈಯಿಂದ ಈ ಥರ ನಾದ್ಕೊಂಡ್ಬಿಟ್ಟು ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ತೊಗೋಬೇಕು. ಇವಾಗ ಸ್ವಲ್ಪ ಕೈಗೆ ತುಪ್ಪ ಸವರ್ಕೊಂಡ್ಬಿಟ್ಟು ಈ ಥರ ಚಿಕ್ಕದಾಗಿ ಈ ಥರ ಒಂದು ಉಂಡೆ ಮಾಡಿಕೊಂಡು ನೋಡಿ, ಈ ಥರ ನಿಧಾನಕ್ಕೆ ಈ ಥರ ಸ್ವಲ್ಪ ಪ್ರೆಸ್ ಮಾಡಬೇಕು. ಬೇಕಾದರೆ ನಿಮಗೆ ಇದೇ ಥರನೇ ಮಾಡ್ಕೊಂಡು ಇಟ್ಕೋಬೋದು. ನಾನು ಇದಕ್ಕೆ ಸ್ವಲ್ಪ ಡಿಸೈನ್ ಮಾಡ್ತಾಯಿದ್ದೀನಿ. ಈ ಥರ ಒಂದು ಸ್ಪೂನಿಂದ ಈ ಥರ ನಿಮ್ಗೆ ಯಾವ ಥರ ಡಿಸೈನ್ ಬೇಕಾಗುತ್ತೋ ಆ ಥರ ಡಿಸೈನ್ ಮಾಡ್ಕೊಳ್ಳಿ, ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಅದನ್ನು ಪ್ಲೇಟ್ ಮೇಲೆ ಇಡ್ತಾ ಇದ್ದೀನಿ. ಅದೇ ರೀತಿ ಇನ್ನೂ ಒಂದು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಚಿಕ್ಕದಾಗಿ ಉಂಡೆ ಮಾಡಿಕೊಂಡು ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಿಗೆ ಮಾಡ್ಕೋಬೋದು. ನಾನು ಈ ಥರ ಚಿಕ್ಕ ಚಿಕ್ಕದಾಗಿರೋ ಉಂಡೆನೇ ಮಾಡಿ ಈ ಥರ ನಿಧಾನಕ್ಕೆ ಹಿಂಗೆ ಪ್ರೆಸ್ ಮಾಡಿ ಈ ಥರ ಸ್ಪೂನಿಂದ ಈ ಥರ ಡಿಸೈನ್ ಮಾಡ್ತಾಯಿದ್ದೀನಿ. ಅದೇ ರೀತಿ ಎಲ್ಲವನ್ನು ರೆಡಿ ಮಾಡಿ ಇವಾಗ ಪ್ಲೇಟ್ಗೆ ಇಡ್ತಾಯಿದ್ದೀನಿ ನೋಡಿ. ಇದು ರೆಡಿಯಾಗಿದೆ ನೋಡಿ. ಈ ಥರ ಸ್ವಲ್ಪ ಪ್ಲೇಟಲ್ಲಿ ಸ್ವಲ್ಪ ದೂರ ದೂರನಾಗೆ ಇಡಿ. ಇವಾಗ ಇದು ರೆಡಿಯಾಗಿದೆ. ಹಾಗೆ ಇವಾಗ ಸ್ವಲ್ಪ ಗ್ಯಾಸಲ್ಲಿ ಬಿಸಿಯೇನೂ ಆಗಿದೆ ಹಂಚು. ಇವಾಗ ಈ ಥರ ಪ್ಲೇಟ್ ಅದ್ರ ಮೇಲಿಟ್ಟು ಮೇಲ್ಗಡೆ ಮುಚ್ಚಳ ಮುಚ್ಚಿ 15 ನಿಮಿಷನಾದರೂ ಬೇಯಿಸ್ಕೋಬೇಕು. ಲೋ ಫ್ಲೇಮಲ್ಲೇ ಬೇಯಿಸಬೇಕು. ಮಧ್ಯದಲ್ಲಿ ಒಂದು ಸಲ ತೆಗೆದ್ಬಿಟ್ಟು ನೋಡಿ ಸರಿಯಾಗಿ ಬಂದಿದೆಯೇನೋ ಅಂತ. ಇವಾಗ ತೋರಿಸ್ತಾ ಇದ್ದೇನೆ ನೋಡಿ. ಈ ಥರ ತೆಗೆದ್ಬಿಟ್ಟು ನೋಡಿ ಆಗಿದೆಯೋ ಇಲ್ಲ ಅಂತ ಗೊತ್ತಾಗುತ್ತೆ. ಆಗಿಲ್ಲ ಅಂದರೆ ಇನ್ನೊಂದು 5 ನಿಮಿಷ ಮತ್ತೆ ಬೇಯಿಸ್ಕೊಳ್ಳಿ. ಇವಾಗ ತೋರಿಸ್ತಾ ಇದ್ದೇನೆ ನೋಡಿ. ಇವಾಗ ರೆಡಿಯಾಗಿದೆ. ಇದು ಕರೆಕ್ಟಾಗಿ ಬಂದಿದೆ. ಗ್ಯಾಸ್ ಆಫ್ ಮಾಡಿಬಿಟ್ಟು ನೋಡಿ, ಇದು ಬಿಸಿದೆ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇವಾಗ ಬಿಸ್ಕೆಟು ರೆಡಿಯಾಗಿದೆ, ಚೆನ್ನಾಗಿ ಬಂದಿದೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.